ಹೌದು, ಅದು ಬಡಿತೇನೆ, ಹೊಡಿ ಅದನ್ನ. ಹಾಂ ನೋಡ್ರಿ, ಇದೆಲ್ಲ ಮಂಗ್ಯ ಮುರಿದು ಬಿಟ್ಟಾವ ಇಲ್ಲಿ. ಹಾಂ, ಒಂದು ಬರ್ತೈತಿ, ಇನ್ನೊಂದು ಇನ್ನೊಂದು ಅಂಥದ್ದು ಬೇಕಾ? ಇಲ್ಲಿ ಐತಿ ನೋಡ್ರಿ, ಇಲ್ಲಿಗೆ ಹಚ್ಚಿ ಇದು ಪೂರಾ ಮಳೆ ಹೆಚ್ಚಿಗೆ ಆಗಿ ಪೂರಾ ಭಾಳ ಅಂದ್ರೆ ಇನ್ನೊಂದು ತಿಂಗಳದೊಳಗೆ ಈ ಫಸಲು ನಮ್ಮ ಕೈ ಸೇರ್ತೈತಿ ಅನ್ನೋ ಆಸೆ ಐತಿ. ಹಾಂ.
ಸರಸ್ವತಿ.
ಸರಸ್ವತಿ.
ನಮಸ್ತುಭ್ಯಂ ಹೇಳ.
ಅನ್ಬೆ. ಎಲ್ಲಿ ಬಡಿತಾ? ಅಲ್ಲಿ ಬಡಿತಾ? ಹೌದು, ಅದು ಬಡಿತೇನೆ, ಹೊಡಿ ಅದನ್ನ. ಹಾಂ, ಹೌದು. ಐತೇನ ನೋಡ್ಬೇಕು. ನೋಡ್ರಿ, ಇದೆಲ್ಲ ಮಂಗ್ಯ ಮುರಿದು ಬಿಟ್ಟಾವ ಇಲ್ಲಿ. ಎಲ್ಲ ಹಚ್ಚಿ ರೆಡಿ ಮಾಡೀನಿ. ಇದಕ್ಕೆ ಚೀಕಾ ಬೀಳ್ತಾವ ಮಂಗೆ. ಈಗ ಅಲ್ಲಿ ಎಲ್ಲಿ ನೆಲಗಣಿಗೆ ಅದು ಇದಿಲ್ಲ, ನಾವು ಕಲ್ಲಿಟ್ಟು ಇದನ್ನ ಮಾಡ್ಬೇಕು. ಹಾಂ, ಒಂದು ಬರ್ತೈತಿ, ಇನ್ನೊಂದು ಇನ್ನೊಂದು ಅಂಥದ್ದು ಬೇಕಾ? ತಡಿ ತಡಿಲೇ, ನಾ ಬರ್ತೀನಿ. ವಜ್ಜೈತದೆ, ಕಂಡಪಟ್ಟಿ ವಜ್ಜೈತದೆ. ಏನು ನಾಯಿ ಕೊಡಿನ, ನಾಯಿ ಕೊಡಿನ, ಕರಿಬೇವು ಗಿಡ. ಹಾಯ್ ಫ್ರೆಂಡ್ಸ್, ಇಲ್ಲಿ ಹೊಲ ನೋಡಕ್ಕೆ ಬಂದಿದ್ವಿ. ನಮ್ಮ ಹೊಲ ರೀ. ಹೆಸರು ನೋಡ್ರಿ, ಯಾ ನಮೂನಿ ಬೆಳ್ದೈತಿ. ಒಳಗೆ ಹೋಗಕ್ಕೆ ಹೆದರಿಕೆ ಬರ್ತೈತೆ ರೀ. ರೈತರಿಗೆ ಹಿಂಗತೆ ಬೆಳೆದು ಅದೇ ರೀತಿ ಒಳ್ಳೆ ರೀತಿಯಿಂದ ಮಾಲ್ ಬಂದು ಒಳ್ಳೆ ಬೆಲೆ ಸಿಕ್ಕರೆ ಏನು ದೊಡ್ಡ ಆಗೋದಲ್ಲ ರೀ. ರೈತರು ಬೆಳೆದು ವರ್ಷ ವರ್ಷ ಭೂಮಿ ಕೈ ಹಿಡಿಬೇಕಲ್ರಿ. ಆ ಭೂಮಿ ತಾಯಿ ಭೂಮಿ ತಾಯಿ ಕೈ ಹಿಡಿದ್ರೆ ಯಾವ ಅನ್ನಕ್ಕೂ ಕೊರತೆ ಇಲ್ಲ. ಇಲ್ಲಿ ನೋಡ್ರಿ, ಇದು ಎಷ್ಟು ಎತ್ತರ ಬೆಳ್ದೈತೆ ನೋಡ್ರಿ ಇದು. ಅದ ಸಾಲು ಹೆಂಗೆ ಬಿತ್ತಿವೆ ಹೆಂಗೆ ಬಿತ್ತಿವೆ ಕಾಣೋಲ್ರಿ. ಹೊಲ ಬೆಳೆದ್ರೆ ಹೊಲ ತಿಂದರೂ ಉಳಿತೈತೆ ಅಂತ್ರಿ. ಹಂಗತೆ ಭೂಮಿ ತಾಯಿ ಚಂದಾಗಿ ಬೆಳೆದ್ರೆ ಏಟರ ತಿಂದೀವಿ, ಏಟರ ಮಾಡೀವಿ. ಇದು ರೋಗ ನೋಡ್ರಿ, ಇದು ಹಳದಿ ರೋಗ ಅಂತಾರೆ. ಇಂಥ ಗಿಡ ಕಂಡು ಕೂಡ್ಲೇನ ಕಿತ್ತು ಒಗದು ಬಿಡ್ಬೇಕ್ರಿ. ಯಾಕಂದ್ರೆ ಅದು ಮತ್ತೆ ಹೆಚ್ಚಿಗೆ ರೋಗ ಮಾಡ್ತೈತ್ರಿ ಅದು. ಸುತ್ತಮುತ್ತಲ ಗಿಡನೆಲ್ಲನೂ ಮತ್ತು ಅದ ರೋಗನ ಕಂಟಿನ್ಯೂ ಬರೋಂಗೆ ಮಾಡ್ತೈತ್ರಿ ಅದು. ಎಲ್ಲಿ ಇಲ್ಲ ಅದು, ಆದರೂ ಅಪ್ಪಿ ತಪ್ಪಿ ಏನೋ ಉಳ್ದಾವ. ಮಾವಿನ ಕಳೆ ತೆಗಿ ಮುಂದೆಲ್ಲ ಒಗಟ್ ಮಾಡೀವ್ರಿ. ಏನೋ ಅಪ್ಪಿ ತಪ್ಪಿ ಅಲ್ಲೊಂದು ಇಲ್ಲೊಂದು ಗಿಡ ಉಳ್ದಾವ್ರಿ ಅಷ್ಟೇ. ಚಲೋ ಐತ್ರಿ ಎಲ್ಲ ಹೆಸರೆಲ್ಲ, ರೋಗ ಪಾಗ ಯಾವುದೂ ಇಲ್ಲ ರೀ.
ಇಷ್ಟು ಹತ್ರ ಐತಿ ನೋಡ್ರಿ. ಮೊಣಕಾಲು ಮ್ಯಾಗ, ಒಂದು ಮೊಣಕಾಲು ಮ್ಯಾಗ ಐತ್ರಿ. ಅದೈತೆ ನೋಡ್ರಿ. ಸ್ವಲ್ಪ ಗೊತ್ತಿದ್ದಲ್ಲೆಲ್ಲ ಚಲೋ ಐತಿ. ಎಲ್ಲಿ ಹಸಿ ಹೋಗ್ಬೇಕು ಅನ್ನೋದು ಗೊತ್ತಾಗೋದ್ರಿ. ಹ್ಞೂ, ಹೋಗ್ಬರ್ರಿ. ಯಪ್ಪ, ಸೊ ಸ್ವಲ್ಪ ಅಲ್ಲೊಂದು ಇಲ್ಲೊಂದಿಟ್ಟು ಹಳಕ್ಕೆ ಆದಲ್ಲೇ ಒಂದಿಟ್ಟು ಅಡ್ಡಾಡಕ್ಕೆ ಬರ್ತೈತಿ. ಅಡವಿದ್ದಲ್ಲಿ ಅಂಕಾರ ಒಟ್ಟ ಬರಂಗೇ ಅಲ್ರಿ ಅಡ್ಡಾಡಕ್ಕೆ. ಹೆಂಗೈತಿ ನೋಡ್ರಿ. ಇದೈತಿ ನೋಡ್ರಿ. ಇದೇನಿಲ್ರಿ, ಇದು ಹಳದಿ ರೋಗ ಅಂತಾರೆ ಇದಕ್ಕೆ. ಹಳದಿ ರೋಗ, ಇದಕ್ಕೆ ಔಷಧ ಹೊಡೆದ್ರು ಕಮ್ಮಿ ಆಗಲ್ರಿ ಅಂತ. ಔಷಧ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತಾರೆ ರೀ. ಹಳದಿ ರೋಗ ಅಂತಾರೆ ಅದೇನ. ಗಿಡ ನೋಡ್ರಿ, ಯಾವುದೇ ರೋಗ ರುಜಿನಗಳಿಲ್ದ ಎಷ್ಟು ಚೊಕ್ಕ ಐತಿ, ಎಷ್ಟು ಮಲ ಮಲ ಅಂತೈತಿ ನೋಡ್ರಿ. ಹೌದಾ? ಹಿಂಗತೆ ಬಂದ್ರೆ ರೈತನಿಗೂ ಒಂದು ಸ್ವಲ್ಪ ಕಳೆ ಕಮ್ಮಿ ಮಾಡ್ಬೋದು. ಹೊಳ್ಳಿ ಹಿಂದಾಡ್ಸಿ ಔಷಧಿ ಸಿಂಪಡಣೆ ಐತಲ್ರಿ, ಕಮ್ಮಿ ಆಗತ್ತೆ. ಇಲ್ಲಿ ನೋಡ್ರಿ, ದೊಡ್ಡ ದೊಡ್ಡ ಗಿಡನ ಅದಾವು. ಇವನ್ ಯಾವುದೇ ಮುಲಾಜಿಲ್ದನ ಕಿತ್ತೊಗಿಬೇಕು. ಇಲ್ಲಿಕ್ಕಂದ್ರೆ ಅದು ಮಗ್ಲ ಗಿಡಕ್ಕನ್ನು ತೊಗೊಂತೈತ್ರಿ ಅದು. ಅದು ಕಾಳು ಆಗಂಗಿಲ್ಲ ರೀ ಅದು. ಇಲ್ಲದ ನೋಡ್ರಿ, ಹೂವು ಮಿಡಿ ಕಾಯಿ ಈಗ ಚಲೋ ರೀ. ಇನ್ನು ಇನ್ನೊಂದು ಹದಿನೈದು ಇಪ್ಪತ್ತು ದಿವ್ಸ ಆದ್ರೆ ಹೆಸರು ಕಾಯಿ ತಿನ್ನಕ್ಕೆ ಬರ್ತಾವ್ರಿ. ಆ ರೀತಿ ಆಗುತ್ತೆ. ಎಲ್ಲ ಚಲೋ ಐತಿ. ಇಲ್ಲೆಲ್ಲ ನೀರು ಹರಿದವ್ರು, ಮಳೆ ಜಗ್ಗಾಗಿ ನೀರು ಹರಿದು ಗಿಡನ ಕಿತ್ಕೊಂಡು ಹೋಗ್ಯಾವ್ರಿ ಇಲ್ಲಿ. ಇಲ್ಲೇ ಏನೋ ಒಂದು ಸ್ವಲ್ಪ ಅಡ್ಡಾಡಕ್ಕೆ ಬರೋದು ಈಗ. ಇಲ್ಲೊಂದು ಐತಿ ನೋಡ್ರಿ ಇಲ್ಲಿ. ಕಳೆ ಒಂದು ಅರ್ಧ ಹೊಲ ಕಳೆ ತೆಗೆದ್ರಿ ಸ್ವಚ್ಛಗ. ಇನ್ನೊಂದು ಅರ್ಧ ಹೊಲ ಉಳ್ದಿತ್ತು ರೀ. ಅದು ಭಾಳ ಮಿಕ್ತು, ಹೊಳ್ಳಿ ಮಳಿನೇ ಒಟ್ಟ ಬಿಡಲೇ ಇಲ್ಲ. ಅದಕ್ಕೆ ಮತ್ತೆ ಕಳೆನಾಶಕ ಹೊಡೆದ್ವಿ. ಅದು ಏನು ಹೋಗೈತೆ ಏನಿಲ್ಲ ನೋಡ್ಬೇಕು. ಕಳೆನಾಶಕ ಹೊಡೆದ್ವಿ. ಹೆಸರಷ್ಟೇ ಉಳ್ತೈತೆ ಅಂತ್ರಿ ಅದು. ಎಂತೆಂಥವು ಬಂದಾವ ನೋಡ್ರಿ. ಹೆಸರಷ್ಟೇ ಉಳ್ತೈತಂತ, ಉಳಿದಷ್ಟು ಹೋಗುತ್ತಂತ. ನಾವು ಹೆದರಿ ಒಂದು ಸ್ವಲ್ಪ ಅವ್ರು ಹೇಳಿದ್ಕಿಂತ ಸಿಂಪಡಣೆ ಕಮ್ಮಿ ಮಾಡೀವಿ. ಮೋಸ್ಟ್ಲಿ ಅದ ಎಫೆಕ್ಟ್ ಇರ್ಬೋದು. ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಹೋಗೈತೆ ನೋಡ್ರಿ. ಹೌದಾ? ಅವ್ರು ಹೇಳಿದ ಡೋಸ್ಗೆ ಕರೆಕ್ಟ್ ಹಾಕಿದ್ರೆ ಇನ್ನೂ ಸ್ವಲ್ಪ ಚಲೋ ಆಕಿತ್ತು. ನಾವು ಮತ್ತೆ ಹೆಸರು ಹೋಗಿತ್ತು ಅಂತಂದು. ಕಾಂಗ್ರೆಸ್ ಗಿಡ ಎಷ್ಟು ಮಾಡ್ರಿ, ಕಾಂಗ್ರೆಸ್ ಗಿಡನ ಹೋಗುತ್ತಂತ. ಇಲ್ಲಿ ಹೋಗೈತೆ ನೋಡ್ರಿ ಇಲ್ಲಿ. ಕಾಂಗ್ರೆಸ್ ಗಿಡ ಹೋಗುತ್ತಾ, ಹೆಸರಿನ ಗಿಡ ಹೋಗಂಗಿಲ್ಲ. ಎಂಥ ಅವನವನ ಎಂಥವು ಬಂದಿದ್ದವು.
ಅದ ರೀ ಇದ್ರಾಗ ನೋಡ್ರಿ, ಇಲ್ಲಿ ಹೊಡೆದಿ ನೋಡ್ರಿ, ಇಲ್ಲೆಲ್ಲ ಬದುವಿನ ಭಾಳ ಐತ್ರಿ. ಕಾಂಗ್ರೆಸ್ ಗಿಡ ಎಲ್ಲ ಹೋಗೈತಿ. ಕಾಂಗ್ರೆಸ್ ಹುಲ್ಲು, ಚಿಂಪಿಗ್ಯಾನ್ ಹುಲ್ಲು, ಯಾವ ಸುಟ್ಟು ಸುಡ್ಗಾಡ ಎಲ್ಲ ಹೋಗ್ಯವು. ಹೆಸರು ಒಂದೇ ಉಳ್ದೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ್ರ ಇತ್ತ ಆ ಕಡೆ ಅಂಕಾರ ಏನು ಹೆಜ್ಜೆ ನಡಕ್ಕೆ ಬರಂಗಿಲ್ಲ. ಒಂದು ಮೊಣಕಾಲಿನ ಮ್ಯಾಗ ಐತಿ. ಇದ್ರಾಗ ಎಣ್ಣೆ ಹೊಡಿದಾರ ಹೆಂಗೆ ಆದರೂ ಅನಾಹುತ ಬೆಳ್ದಾವ ಬಿಡ್ರಿ, ಜಾಕ್ ಬೆಳ್ದಾವ. ಇಲ್ಲಿ ಮ್ಯಾಗಿನ ಹೊಲ್ದಾರ ಅಡ್ಡಾಡ್ಲಿ ಅಂತಂದು ಇಲ್ಲಿ ದಾರಿ ಬಿಟ್ಟೈತಿ ರೀ. ದಾರಿ ಬಿಟ್ರೆ ಅವ್ರು ಟ್ಯಾಕ್ಟ್ರು ಹೊಡೆದಾರ ರೀ, ಮತ್ತು ಬಿತ್ತಾಕ ಪತ್ತಾಕ ಅಡ್ಡಾಡ್ರ ಅವ್ರು. ಆ ದಾರಿ ಬಿಟ್ಟಾಗ ಇವು ಏನು ಗಿಡ ಒಂದು ಗಿಡ ಇದ್ದಿದ್ದಿಲ್ಲ ನೋಡ್ರಿ. ಈಗ ಆ ದಾರ್ಯಾಗ ಕೂಡ್ಕೊಂಬಿಟ್ಟತಿ ಸಣ್ಣದು. ಇನ್ನೊಂದು ಎರಡು ಮೂರು ದಿವಸ ಆದ್ರೆ ಕರೆ ಇಟು ಅಡ್ಡಾಡಕ್ಕೆ ಬರಂಗಿಲ್ಲ. ಹೌದನ್ರಿ? ದಾರಿ ಇದು ಟ್ಯಾಕ್ಟ್ರ್ ಹೊಡೆದಿದ್ದ ದಾರಿ ಇದು, ಹೊಳ್ಳಿ ಅದ ಕೂಡ್ಕೊಂಬಿಟ್ಟತಿ. ಏಟು ಜಾಗ ಇಲ್ಲ ನೋಡ್ರಿ. ಇದ್ರಾಗ ಎಣ್ಣೆ ಹೊಡಿದ ಹೆಂಗೆ ಏನು ತಿಳಿಯವಲ್ದು. ಭಾಳ ಬೆಳ್ದವ್ರಿ. ಆದ್ರೆ ಹೆಸರು ಎಲ್ಲರಿಗೂ ಒಬ್ಬರು ಅಂತಲ್ಲ, ಎಲ್ಲರೂ ಹಿಂಗೆ ಬೆಳ್ದವು, ಜಗ್ ಬೆಳ್ದವು, ಸಿಕ್ಕಾಪಟ್ಟೆ ಬೆಳ್ದವು. ಇಲ್ಲಿ ಐತೆ ನೋಡ್ರಿ ಮಜಾ. ಹ್ಞೂ ಹಳದಿ ಗಿಡ ಇಲ್ಲಿ ಐತೆ ನೋಡ್ರಿ. ಇಲ್ಲಿಗೆ ಹಚ್ಚಿದು ಪೂರಾ ಮಳೆ ಹೆಚ್ಚಿಗೆ ಆಗಿ ಪೂರಾ ನೆಲಕ್ಕೆ ಕುಂತು ಬಿಟ್ಟೈತ್ರಿ ಅಷ್ಟು. ಇನ್ನೇನು ಗಿಡ ಬಾದಾತು ಅಂತಂದು ತಿಳ್ಕೊಂಡಿದ್ವಿ. ಬಟ್ ಎಡಿ ಹೊಡೆದಿಂದ ಗಳೆ ತೊಗೊಂಡು ಎಡಿ ಹೊಡೆದಿಂದ ಇದೆಲ್ಲ ಈಗ ಸಾಲು ಕಾಣವಲ್ರಿ. ಹೆಂಗೆ ಬಿತ್ತೀವಿ ಅನ್ನೋ ಸಾಲು ಕಾಣವಲ್ದು. ಆ ರೀತಿ ಬೆಳ್ದೈತಿ. ಅಡ್ಡಿ ಇಲ್ಲ, ಚಲೋ ಬೆಳ್ದೈತಿ. ಇಲ್ಲಿ ಐತಿ ನೋಡ್ರಿ ನಮ್ಮ ಅಂಬಾರಿ ಹೊಲ ಅಂತ ನೋಡಿದ್ವಿ, ಭಾರಿ ಖುಷಿ ಆಯ್ತು. ಈಗ ಒಂದು ಐದು ಆರು ದಿವಸ ಆಗಿತ್ತು ಹೊಲಕ್ಕೆ ಬರ್ಲಾರ್ದ. ಮೊನ್ನೆ ಕಳೆನಾಶಕ ಹೊಡೆದಿದ್ವಲ್ಲ, ಅದು ಹೆಂಗೈತಿ ಅಂತ ನೋಡಕ್ಕಂತ ಬಂದಿದ್ವಿ. ಆದರೂ ಭಾಳ ಖುಷಿ ಆತು. ಇದಕ್ಕೆ ಈಗಿಲ್ದಕ್ಕೆ ಬೆಳವಣಿಗೆ ಭಾರಿ ಇಂಪ್ರೂವ್ಮೆಂಟ್ ಆಗೈತಿ. ಭಾಳ ಅಂದ್ರೆ ಇನ್ನೊಂದು ತಿಂಗಳದೊಳಗೆ ಈ ಫಸಲು ನಮ್ಮ ಕೈ ಸೇರ್ತೈತಿ ಅನ್ನೋ ಆಸೆ ಐತಿ. ನೋಡ್ಬೇಕ್ರಿ ಮುಂದೆ ಏನಾಗುತ್ತೆ ಏನೈತೆ. ಒಟ್ಟು ಗಿಡ ಮಾತ್ರ ಭಾರಿ ಚಲೋ ಅದಾವೆ ರೀ ಸದ್ಯಕ್ಕೆ. ಚಕ್ಕ
ಹ್ಮ್ ನೀ ಅಡ್ಬಿಟ್ಟು ಮಾಡಬೇಡ.
ಚಕ್ಕ ಚಕ್ಕಾಡಕತ್ತಾರ ನೋಡವ್ರು. ನಡಿ ಬೇ ಒಳಗೆ. ಅದನ್ನ ಪಾ ಕಂಪಾಸ್ ನೋಡಿದವ್ರು ಯಾರು ಬೇದಿಲ್ಲ ನಿನ್ನ ಪಾಪು. ನಡಿ ನಡಿ ಒಳಗೆ, ನಡಿ ಒಳಗೆ ನಡಿ.
ಯಾಕೆ ನಳ್ಕಸ್ ಯಾಕೆ ತೊಗೊಂಡಿಪ್ಪ?
ಇಲ್ಲಪ್ಪಚ್ಚಿ.
ಹಾಂ, ಮತ್ತು ಕಳ್ದ ಅಂತ ಆಕಿ.
ಎಲ್ಲ ಎಲ್ ಎಲ್ಲ ಮಕ್ಕಿನ ಬರೆಸ್ಕೊಡ್ಲಿಲ್ಲ ಅಪ್ಪಚ್ಚಿ.
ಹ್ಞೂ,
ಪಟ ಪಟ ಬರೆದಿರ್ತಾಳ ಅಪ್ಪಚ್ಚಿ. ಆಕೆನ ಎಲ್ಲ ಕಳ ಕಳೆದಿರ್ತಾಳ.
ಏ ಎಲ್ಲೇ ಕಳ್ದೆ ಅಂತ ನೀನು? ಹಾಂ, ಮತ್ತು ನಿನ್ನ ನಿನ್ನ ಅಳ್ಕಸ್ ನಿನ್ನ ಕಡೆ ಇರ್ಬೇಕು ಇಲ್ಲ? ಹಾಂ,
ಕೊಡ ಕೊಡಲಿ ಕಂಪಸ್.
ನಿನ್ನ ಅಳ್ಕಸ್ ನೀ ಏ ಕೊಡಲ್ಲಿ.
ಆಕಿ ಎರಡು ಶ್ಲೋಕ ಹೇಳ್ತಾಳ ನೋಡಿ.
ವಾ, ಶ್ಲೋಕ ಹೇಳ್ತೀಯ? ಭಾರಿ ಬೆಸ್ಟ್ ಐತ್ ಬಿಡಿದು ಹುಡುಗಿ.
ಹೇಳಮ್ಮ.
ಎದ್ದೇಳಿ, ಎದ್ದಿಂದ್ರ ಎದ್ದಿಂದ್ರ ನೋಡಿ ಹೇಳಣ.
ನನ್ನ ಬುಕ್ ಅದ ನೋಡಿ ಹೇಳ್ತಾಳ.
ಅಪ್ಪಚ್ಚಿ, ನಾ ಸುಮ್ಮನೆ ಬಡ ಈಕಿ ಬರೆಸ್ಕೊಡ್ಲಿಲ್ಲ ಅಪ್ಪಚ್ಚಿ.
ಹಾಂ ಹ್ಞೂ, ಅಡ್ಡಿ ಇಲ್ಲ ಬಿಡು.
ಶಾಲೆ ಶಾಲೆ ಹೇಳಿದ್ರಂತ ಒಂದ್ಸಲ ಹೇಳ್ಸಿದ್ನೆ.
ಹ್ಞೂ, ಏನು ಇವು?
ಹೇಳಿದ್ವಿ. ನೋಡ್ಲಾರ್ದ
ಹೌದು ಬಿಡ್ರಿ. ಹಾಂ ಹಾಂ, ಅದಕ್ಕೆ ಅಂತ ಏನು ಇವು ನೋಡಿ ರಾಧೆ ಇಕ ಸೌಕರ ಇಕ್ಲೆ ಅದನ್ನ ಕೂದಿ.
ಆಕಿ ಮಾತಾಡ್ಸ್ಲಿಲ್ಲ ಅದಕ್ಕೆ. ಇದನ್ ಚಾಕು ತಗೊಂಡ್ ಹೋದ ನೋಡ್ರಿ ಕಂಪಾಸ. ನೀನ್ ಪಾಲ್ ಬಡಿತೀನ.
ಏನದ ಶ್ಲೋಕ ಹೇಳು. ಯಾವ ಐದನ ಸೊಳಿದ ಏನು? ಹಾಂ, ಹಲೋ, ಶ್ಲೋಕ ಹೇಳುವ. ಹಾಂ
ಗುರು ವಿಷ್ಣು ಗುರುದೇವ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹಾಂ ಹಾಂ ಹ್ಞೂ ಹ್ಞೂ, ಅದನ್ನ ಓದಿಸ್.
ಜಬರ್ಸಿದ್ರ ಅಳ್ತಾಳಕಿ, ಅಷ್ಟು ಸೂಕ್ಷ್ಮ ಹೇಳಕ್ಕೆ.
ಹಾಂ, ಹೇಳ ಹೇಳ.
ಏನ್ ಸುಮ್ಮನೆ ಹೇಳತ್ತಿದ್ಲಕ್ಕಿ.
ಮತ್ತೆ ಆಕಿ ಮಾಡೋದು ನೋಡಿದ್ನ, ಹೆಂಗೆ ಮಾಡಿದ್ಲೆ?
ಸುಮ್ಮನೆ ಇಲ್ಲ ಅಳತ.
ಬುಕ್ಕದ ಮೇಲೆ ನಿಂದ್ರ ಬೇಡ ಬಾಯವ್ವ. ಇಲ್ಲಿ ನೋಡು ಆಕಿನ ಬುಕ್ಕನ್, ಇಲ್ಲಿ ನೋಡಮ್ರ ಬುಕ್ಕನ ಆಕಿನ
ರಮಸೇವ ನಿಮ್ಮ ಅಪ್ಪ ಆತ ನೋಡಲ್ಲ ರಮಸಕ್ಕೆ.
ಬುಕ್ಕದ ಮೇಲೆ ನಿಂತಾಳ. ಬಾಯಿಲೆ
ಇಲ್ಲ, ಸುಮ್ಮನೆ.
ಬಾಯಿಲೆ ಹೇಳ ಬಾ ಲವ್. ಹ್ಞೂ, ಹೇಳ. ಹಾಂ, ಸರಸ್ವತಿ ಅನ್ಬೆ.
ಸರಸ್ವತಿ ನಮ ಸುಬ್ಬಂ ಹೇಳ. ಅಣ್ಣ ಹೇಳ್ತಾರ ನೋಡ್ ಮತ್ತೆ.
ಇನ್ನೊಂದು ಎತ್ತಾಡದಂತೆ.
ಮಮ್ಮುಂಡಿ.
ನೀನು ಹೋಮ್ವರ್ಕ್ ಮುಗಿಸಿಲ್ಲಂಪ? ಆರೋಯ್ತ
ಚಂದ ಮಾತಾಡ.
ಅಲ್ಲೇ.
ಏಯ್.
ಇನ್ನೂ ಏನೇನೈತಿ? ಹಾಂ,
ಓ.
ಏನದ?
ಹೋಗಿ ಉಣ್ಮ.
ಏನವು ಬರೀವ? ಕಾಕಂಬಳೆ ಬರೀ ಲೋಲೋ ಬರೀ.
ಯಾಕಂಬ ಬರಾಕತ್ತೀನಪ್ಪಾಜಿ, ಇನ್ನೊಂದು ಸ್ವಲ್ಪ ಐತಿ ಅಂತೇಳಿ ಹೇಳ್ಬೇಕು.
ನೋಡು ಮಮ್ಮಿ, ಸಾಕು.